ದೃಷ್ಟ್ವಾ ಸುರಪ್ರಣಯಿತಾಂ ಬಲಮಸ್ಯ ಚೋಗ್ರಂ ದೇವಾಃ ಪ್ರತುಷ್ಟುವುರಮುಂ ಸುಮನೋಭಿವೃಷ್ಟ್ಯಾಂ ತೈರಾದೃತಃ ಪುನರಸೌ ವಿಯತೈವ ಗಚ್ಚನ್ ಛಾಯಾಗ್ರಹಂ ಪ್ರತಿ ದದರ್ಶ ಚ ಸಿಂಹಿಕಾಖ್ಯಂ. ಲಂಕಾವನಾಯ ಸಕಲಸ್ಯ ಚ ನಿಗ್ರಹೇ ಸ್ಯಾಃ ಸಾಮರ್ಥ್ಯಮಪ್ರತಿಹತಂ ಪ್ರದದೌ ವಿಧಾತಾ. ಛಾಯಾಮವಾಕ್ಷಿಪದಸೌ ಪವನಾತ್ಮಜಸ್ಯ ಸೋಸ್ಯಾ ಶರೀರಮನುವಿಶ್ಯ ಬಿಭೇದ ಚಾಶು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಹಿಂದೆ ಸುಂದರಕಾಂಡದ 5 ಶ್ಲೋಕದ ಪಾಠಕ್ಕೆ ವಿವರಣೆ ಆಗಿತ್ತು. ಇವತ್ತು 6ನೇ ಶ್ಲೋಕದ ವಿವರಣೆಯನ್ನು ನೋಡೋಣ. ಜೊತೆಗೆ ಹಿಂದೆ ಏನು ನಡೆದಿದೆ ಅನ್ನೋದನ್ನು ಒಂದು ಸ್ವಲ್ಪ ಅದನ್ನು ಜ್ಞಾಪಕಕ್ಕೆ ತಂದುಕೊಂಡು ಪಾಠವನ್ನು ಪ್ರಾರಂಭ ಮಾಡೋಣ. ಹಿಂದೆ ಸುರಸೆ ಬಂದಿದ್ಲು, ನಾಗಕನ್ನಿಕೆ. ದೇವತೆಗಳ ವರ ಇತ್ತು ಆ ನಾಗಕನ್ನಿಕೆಗೆ. ಅವಳು ಯಾವುದನ್ನ ಬಾಯೆರೆದು ಚಾಚ್ತಾಳೋ ಆ ಒಂದು ವಸ್ತುವೋ ಜೀವಿಯೋ ಅವಳ ಬಾಯಲ್ಲಿ ಹೋಗಬೇಕು ಅಂತ. ಅವಳು ಬಾಯಿ ತೆರೆದು ಚಾಚಿದಾಗ ಮುಖ್ಯ ಪ್ರಾಣದೇವರು ಬಾಯಲ್ಲಿ ಹೋಗ್ತಾರೆ. ಬಾಯಿ ತೆರೆದು ಚಾಚಿ ಆ ಬಾಯಿಯನ್ನು ಮುಚ್ಚುವಷ್ಟರಲ್ಲಿ ಮುಖ್ಯ ಪ್ರಾಣದೇವರು ಹೊರಗಡೆ ಬಂದ್ಬಿಡ್ತಾರೆ. ಆವಾಗ ದೇವತೆಗಳ ವರವು ಸತ್ಯ ಆದಾಗ ಆಯ್ತು. ದೇವತೆಗಳ ವರ ಎಲ್ಲ ಕೊಟ್ಟಿದ್ರು, ನೀನು ಯಾವುದನ್ನ ಇಷ್ಟಪಡ್ತೀಯೋ ಅದು ನಿನಗೆ ಸಿಗಬೇಕು ಅಂತ. ನೀನು ಬಾಯಿ ತೆರೆದು ಯಾವುದನ್ನು ಚಾಚುತ್ತೀಯೋ ಅದು ನಿನ್ನ ಬಾಯಿಯೊಳಗೆ ಬರಬೇಕು ಅಂತ. ಬಾಯಿ ತೆರೆದು ಮುಚ್ಚುವಷ್ಟರಲ್ಲಿ ವಿತಿನ್ ಸೆಕೆಂಡ್ಸ್ ಅಲ್ಲಿ ಮುಖ್ಯ ಪ್ರಾಣದೇವರು ಹೊರಗಡೆ ಬರ್ತಾರೆ ಅಂತ. ನೋಡಿ ಅಲ್ಲಿ ಎಷ್ಟು ಅನುಕೂಲ ಆಯಿತು. ದೇವತೆಗಳ ವರ ಸತ್ಯ ಅಂತ ಆಯ್ತು. ದೇವತೆಗಳು ತಮ್ಮ ಮಾತನ್ನು ಸುಳ್ಳು ಮಾಡಿಕೊಂಡ್ರು ಅನ್ನೋ ವಿಚಾರ ಬರಲಿಲ್ಲ. ಜೊತೆಗೆ ಮುಖ್ಯ ಪ್ರಾಣದೇವರ ಶಕ್ತಿಯು ಕೂಡ ಇಲ್ಲಿ ಎಷ್ಟಿದೆ, ಆ ಶಕ್ತಿ ಎಷ್ಟಿದೆ. ಚಿಕ್ಕ ರೂಪ ನೋಡಿ, ಬಾಯಿ ತೆರೆಯುವಾಗ ದೊಡ್ಡ ರೂಪ, ಬಾಯಿ ಮುಚ್ಚುವಷ್ಟರಲ್ಲಿ ಚಿಕ್ಕ ರೂಪವನ್ನು ತಾಳಿಕೊಂಡು ಹೊರಗಡೆ ಬಂದರು. ಇದಕ್ಕೆ ದೇವತೆಗಳೆಲ್ಲ ಸಂತುಷ್ಟರಾದರು ಅಂತ. ಇದಕ್ಕೆ ದೇವತೆಗಳೆಲ್ಲ ಸಂತುಷ್ಟರಾಗಿ ಪುಷ್ಪವೃಷ್ಟಿಯನ್ನು ಮಾಡಿದರು. ಇಂಥ ಒಂದು ಮಹತ್ಕಾರ್ಯವನ್ನು ನೋಡಿ, ಇಂಥ ಮಹತ್ಕಾರ್ಯವನ್ನು ನೋಡಿ ದೇವತೆಗಳೆಲ್ಲ ದೃಷ್ಟ್ವಾಸುರ ಪ್ರಣಯಿತಾಂ ಫಲಮಸ್ಯ ಚೋಗ್ರಂ, ಇವತ್ತಿನ ಪಾಠ ದೃಷ್ಟ್ವಾಸುರ ಪ್ರಣಯಿತಾಂ ಫಲಮಸ್ಯ ಚೋಗ್ರಂ ದೇವಾಹ ಪ್ರತುಷ್ಟುರಮಂ, ದೇವಾಹ ಪ್ರತುಷ್ಟುಹು, ದೇವತೆಗಳೆಲ್ಲ ಸಂತುಷ್ಟರಾದರು ಅಂತ. ಪ್ರತುಷ್ಟುಹು ಅಂದ್ರೆ ಸಂತುಷ್ಟ, ತುಷ್ಟಃ ಅಂತ ಕರಿತೀವಿ ನಾವು. ತುಷ್ಟರಾಗಬೇಕು, ಸಂತುಷ್ಟರಾಗಬೇಕು. ದೇವತೆಗಳಿಗೆ ಸಂತುಷ್ಟರಾಯಿತು, ದೇವತೆಗಳೆಲ್ಲ ಸಂತುಷ್ಟರಾದರು, ತುಂಬಾ ತುಷ್ಟಿ ಆಯಿತು ಅಂತ. ಅಂದ್ರೆ ನಮ್ಮ ಮಾತನ್ನ ಮೀರಲಿಲ್ಲ ಅಂತ. ವಾಸ್ತವಿಕವಾಗಿ ವರ ಕೊಟ್ಟವರೆಲ್ಲ ಚಿಕ್ಕ ದೇವತೆಗಳೇ.
ಮುಖ್ಯ ಪ್ರಾಣದೇವರು ಮನಸ್ಸು ಮಾಡಿದ್ರೆ ಆ ವರವನ್ನ ಮೀರಿ ನಡೀಬೋದಾಗಿತ್ತು. ಆದ್ರೂ ಕೂಡ ಆ ದೇವತೆಗಳ ಮಾತನ್ನ ಸತ್ಯ ಮಾಡಿದರು. ಆ ನಾಗಕನ್ನಿಕೆಯ ಆಸೆ ಏನಿತ್ತು ಅದನ್ನು ಕೂಡ ಪೂರೈಸಿದರು ಅಂತ. ಹಾಗಾಗಿ ಇಂಥ ಒಂದು ಮಹತ್ ಕಾರ್ಯವನ್ನು ನೋಡಿ ದೇವತೆಗಳೆಲ್ಲ ಸಂತುಷ್ಟರಾಗಿ ಆಶೀರ್ವಾದವನ್ನ ಮಾಡಿದ್ರು, ಪುಷ್ಪವೃಷ್ಟಿಯನ್ನ ಮಾಡಿದರು ಅಂತ. ದೃಷ್ಟ್ವಾ ಅಸುರ ಪ್ರಣಯಿತಾಂ ಫಲಮಸ್ಯ ಚೋಗ್ರಂ, ಇಂಥ ಬಲ ಅಂತ, ಅದು ಸಾಮಾನ್ಯ ಬಲ ಅಲ್ಲ. ಯಾಕಂದ್ರೆ ದೊಡ್ಡ ಬಲ ನೋಡಿ, ದೊಡ್ಡ ರೂಪವನ್ನು ತಾಳೋದು, ದೊಡ್ಡ ರೂಪವನ್ನು ತಾಳಿ ಕ್ಷಣ ಮಾತ್ರದಲ್ಲಿ ಚಿಕ್ಕ ರೂಪವನ್ನು ತಾಳೋದು, ಅದೆಷ್ಟು ಜನರು, ಎಷ್ಟು ಜನರಿಂದ ಸಾಧ್ಯ ಆಗ್ತಕ್ಕಂಥದ್ದು ಅದು? ಅಂದ್ರೆ ನಾನೊಂದು 5 ಫೀಟೋ 6 ಫೀಟೋ ಇರ್ತಾನೆ, ದಿಢೀರ್ನೆ ನಾನೊಂದು 1000 ಅಡಿ 1000 ಫೀಟ್ ಆಗಿಬಿಟ್ಟು ಮತ್ತೆ ಕೆಲ ಕ್ಷಣದಲ್ಲಿ ನಾನು ಒಂದು ಅಡಿ ಆಗಬೇಕು ಅಥವಾ ಒಂದು ಚಿಕ್ಕ ಇರುವೆಯ ಗಾತ್ರದಲ್ಲಿ ನಾನು ಆಗಬೇಕು ಅಂದ್ರೆ ಅದು ನನ್ನಿಂದ ಸಾಧ್ಯ ಆಗುವಂಥದ್ದು? ಇದು ಖಂಡಿತ ಸಾಧ್ಯ ಆಗೋದಿಲ್ಲ. ಆದ್ರೆ ಇದನ್ನ ಸಾಧ್ಯ ಮಾಡಿದ್ಯಾರು ಅಂದ್ರೆ ಮುಖ್ಯ ಪ್ರಾಣದೇವರು ಅಂತ. ಇದು ಯಾರಿಂದ ನಿಜವಾಗ್ಲೂ ಸಾಧ್ಯವಾಗ್ತದೆ? ಭಗವಂತನಿಂದ ಸಾಧ್ಯ ಆಗ್ತದೆ. ಹರಿಯನ್ನು ನೋಡಿ, ಹರಿಯಿಂದ ಸಾಧ್ಯ ಆಗ್ತದೆ. ಬಿಟ್ರೆ ಜೀವೋತ್ತಮನಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರಿಂದ ಸಾಧ್ಯ ಆಗ್ತಕ್ಕಂಥದ್ದು. ಅಂತ ಮಹತ್ ಕಾರ್ಯವನ್ನು ಮುಖ್ಯ ಪ್ರಾಣದೇವರು ಮಾಡಿದ್ರು. ದೃಷ್ಟ್ವಾ ಅಸುರ ಪ್ರಣಯಿತಾಂ ಫಲಮಸ್ಯ ಚೋಗ್ರಂ ದೇವಾಃ ಪತುಷ್ಟುವರಮಂ ಸುಮನೋಭಿವೃಷ್ಟ್ಯಾ ತೈರಾದತಃ ಪುನರಸೌ ವಿಯತೈವ ಗಚ್ಚನ್ ಛಾಯಾಗ್ರಹಂ ಪ್ರತಿ ದದರ್ಶ ಚ ಸಿಂಹಿಕಾಖ್ಯಂ. ಹೀಗೆ ಇಂಥ ಮಹತ್ ಕಾರ್ಯವನ್ನು ನೋಡಿ ದೇವತೆಗಳೆಲ್ಲ ತುಂಬಾ ಸಂತುಷ್ಟರಾಗಿ ಪುಷ್ಪವೃಷ್ಟಿಯನ್ನ ಮಾಡಿದರು. ಇದೆಲ್ಲ ಆದ ನಂತರ ಮುಖ್ಯ ಪ್ರಾಣದೇವರು ಸಾಕ್ತಾ ಬಂದರು. ಸಾಕ್ತಾ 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 ಅಂದ್ರೆ ಇದುವರೆಗೂ ಕೂಡ ಎಲ್ಲೂ ಕೂಡ ಮುಖ್ಯ ಪ್ರಾಣದೇವರು ನಿಂತ್ಕೊಂಡ್ರು ಅಂತ ಬರಲೇ ಇಲ್ಲ. ಅಂದ್ರೆ ಲಂಕಾನಗರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ, ಲಂಕಾನಗರಕ್ಕೆ ಪ್ರಯಾಣ ಬೆಳೆಸಿದ್ದಾರೆ. ತುಂಬಾ ದೂರ, ತುಂಬಾ ಯೋಜನಾಂತರವಾಗಿ, ಅಂದ್ರೆ ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್ಗಳಿಗಿಂತಲೂ ದೂರವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಲಂಕಾನಗರ ಇದೆ. ಮೈನಾಕ ಪರ್ವತ ಬಂತು ಮಧ್ಯದಲ್ಲಿ. ಮುಖ್ಯ ಪ್ರಾಣದೇವರೇ, ಆಂಜನೇಯ ಸ್ವಾಮಿಯೇ, ನನ್ನಲ್ಲಿ ಬಂದು ನೀನು ರೆಸ್ಟ್ ಮಾಡು ಅಂತ ಬಂತು. ಆ ಮುಖ್ಯ ಪ್ರಾಣದೇವರಿಗೆ ಗೊತ್ತಿದೆ ಆಲ್ರೆಡಿ ತುಂಬಾ ಟೈಮ್ ಲೇಟ್ ಆಗಿದೆ ಅಂತ. ಹಾಗಾಗಿ ಮುಖ್ಯ ಪ್ರಾಣದೇವರು ಎಲ್ಲೂ ಕೂಡ ವಿಶ್ರಾಂತಿ ಮಾಡುವ ಅವಕಾಶವನ್ನ ಅಪೇಕ್ಷೆ ಪಡಲೇ ಇಲ್ಲ. ಅವರಿಗೆ ಅದರ ಅಗತ್ಯವೂ ಬರಲಿಲ್ಲ. ಅಪೇಕ್ಷೆ ಇಲ್ಲ ಅನ್ನೋದೊಂದು, ಅಗತ್ಯ ಇರಲಿಲ್ಲ ಅನ್ನೋದೊಂದು. ಕೆಲವೊಂದು ಬಾರಿ ನಾವು ತಿಂತೇವೆ, ಹಸಿವೆ ಇಲ್ಲದಿದ್ರೂ ತಿಂತೇವೆ. ಹಸಿವೆ ಆದ್ರೆ ತಿನ್ನಬೇಕು, ಹಸಿವೆನೇ ಇಲ್ಲ ಅಂದ್ರೆ ಎಲ್ಲಿಂದ ತಿನ್ನೋದು? ಹಾಗೆ ಮುಖ್ಯ ಪ್ರಾಣದೇವರು ಕೂಡ ಅವರಿಗೆ ಈ ವಿಶ್ರಾಂತಿ ಅಗತ್ಯವೇ ಬರಲಿಲ್ಲ. ಸುಸ್ತಾದ್ರೆ ಅಲ್ವಾ ಎಲ್ಲಾದ್ರೂ ಮಲಗೋದೆ ಯಾವಾಗ ನಾವು, ನಮಗೆ ಸುಸ್ತಾಗಿದೆ, ತುಂಬಾ ಟಯರ್ಡ್ ಆಗಿದೆ, ತುಂಬಾ ಟ್ರಾವೆಲ್ ಮಾಡಿದ್ದೀವಿ, ಆವಾಗ ನಾವು ವಿಶ್ರಾಂತಿ ಮಾಡ್ತೀವಿ. ಇದು ಸತ್ಯ, ಪ್ರತಿಯೊಬ್ಬರೂ ಇದನ್ನು ಅನುಭವಿಸುವಂಥದ್ದು. ಮುಖ್ಯ ಪ್ರಾಣದೇವರು ಇಷ್ಟು ಲಾಂಗ್ ಟ್ರಾವೆಲ್ ಮಾಡ್ತಾ ಇದ್ದಾರೆ, ಲಂಕಾನಗರಕ್ಕೆ ಹೋಗ್ತಾ ಇದ್ದಾರೆ.
ಏನೋ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲ, ಇದು ನೋಡಿ ನಡೆದ್ರೂ ಸುಸ್ತೇ, ಆದ್ರೆ ಅದಕ್ಕಿಂತಲೂ ಸುಸ್ತಾಗೋದು ಯಾವುದು ಅಂದ್ರೆ ಹಾರ್ಕೊಂಡು ಹೋಗ್ತಕ್ಕಂಥದ್ದು. ಹೋಗ್ಲಿ, ಕಾರಿನಲ್ಲೋ ಬೈಕಿನಲ್ಲೋ ಅಥವಾ ಟ್ರೈನ್ ಫ್ಲೈಟ್ಗಳಲ್ಲೋ ಅವ್ರು ಹೋಗ್ತಾ ಇದ್ದಾರೆ, ಆರಾಮಾಗಿ ಹೋಗ್ತಾ ಇದ್ದಾರೆ ಅನ್ನೋ ಹಾಗೂ ಇಲ್ಲ. ಹಾರಿ ಹೋಗುವಂತ ಜರ್ನಿ ಅದು. ಜೋರಾಗಿ ಗಾಳಿ ಬೀಸ್ತಾನೆ ಇರ್ತದೆ, ಬಿಸಿಲು ಇರ್ಬೋದು, ಮಳೆಯೂ ಇರ್ಬೋದು. ಇಂಥ ವಾತಾವರಣದಲ್ಲಿ ಮುಖ್ಯ ಪ್ರಾಣದೇವರು ಸಾಗ್ತಾ ಇದ್ದಾರೆ. ಅಷ್ಟಾದರೂ ಕೂಡ ಮುಖ್ಯ ಪ್ರಾಣದೇವರಿಗೆ ಯಾವುದೇ ರೀತಿ ಸುಸ್ತಾಗಲಿಲ್ಲ. ಯಾಕಂದ್ರೆ ಅವರು ಸಾಮಾನ್ಯ ಜೀವರಲ್ಲ, ಮುಖ್ಯ ಪ್ರಾಣ, ಪ್ರಾಣರಲ್ಲಿಯೇ ಪ್ರಾಣ ಮುಖ್ಯ ಪ್ರಾಣ ಅಂತ. ಪ್ರತಿಯೊಬ್ಬರಲ್ಲೂ ಉಸಿರಾಡಿಸ್ತಾ, ತಾನಿದ್ದುಕೊಂಡು ಅವರ ಮೂಲಕ ಸಾಧನೆ ಮಾಡಿಸ್ತಾ, ತಾನೂ ಸಾಧನೆ ಮಾಡುವ ಮುಖ್ಯ ಪ್ರಾಣದೇವರು. ನೋಡಿ, ಭಗವಂತನನ್ನ ನಾವೆಷ್ಟು ಚಿಂತನೆ ಮಾಡ್ತಾ ಇದ್ದೀವಿ, ನಾರಾಯಣ ನಾರಾಯಣ ಅಂತ ಪೂಜೆ ಮಾಡ್ತಾ ಇದ್ದೀವಿ, ಸಂಧ್ಯಾವಂದನೆ, ದೇವರ ಪೂಜೆ, ಹೋಮ ಹವನ ಇತ್ಯಾದಿ ವ್ರತಗಳು, ಇದನ್ನೆಲ್ಲ ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಕಾರಣ, ನಮ್ಮೊಳಗೆ ಒಬ್ಬ ಪ್ರಾಣನಿದ್ದಾನೆ, ಆ ಪ್ರಾಣನೇ ಮುಖ್ಯ ಪ್ರಾಣ. ಪ್ರಾಣನ ಒಳಗಡೆ ಒಬ್ಬ ಪ್ರಾಣ, ಮುಖ್ಯ ಪ್ರಾಣ, ನಮ್ಮೆಲ್ಲರ ಮೂಲಕ ಸಾಧನೆ ಮಾಡಿಸ್ತಾ ಇದ್ದಾನೆ ಮುಖ್ಯ ಪ್ರಾಣದೇವ. ಭಗವಂತನನ್ನ ಉದ್ದೇಶವಾಗಿಟ್ಟುಕೊಂಡು ಸಾಧನೆ ಮಾಡಿಸ್ತಾ ಇದ್ದಾನೆ. ಹಾಗಂತ ಮುಖ್ಯ ಪ್ರಾಣದೇವರ ಸಾಧನೆ ಮಾಡ್ತಾ ಇಲ್ವಾ ಅಂದ್ರೆ, ನಮ್ಮ ಮೂಲಕ ಸಾಧನೆ ಮಾಡಿಸ್ತಾ ತಾನೂ ಸಾಧನೆ ಮಾಡೋದು ಅಂತ, ಇನ್ನೊಬ್ಬರ ಮೂಲಕವೂ ಮಾಡಿಸೋದು, ತಾನು ಈ ಕಡೆ ಮಾಡೋದು. ಹೀಗೆ ಸೀತೆಯನ್ನ ಹುಡುಕ್ಲಿಕ್ಕೆ ಅಂತ ಹೊರಟಿದ್ದಾನೆ. ಸೀತೆಯೊಳಗೆ ಸೀತೆಯನ್ನ ಹುಡುಕಬೇಕು ಅಂತ ಹೊರಟಿದ್ದಾನೆ. ಆಲ್ರೆಡಿ ಗೊತ್ತಿದೆ ತುಂಬಾ ತಡ ಆಗಿದೆ ಅಂತ. ಹಾಗಾಗಿ ಮೈನಾಕನಲ್ಲೂ ಉಳಿದುಕೊಳ್ಳುವ ಯೋಚನೆ ಮಾಡಲೇ ಇಲ್ಲ. ಮೈನಾಕ ಪರ್ವತಕ್ಕೆ ಒಂದು ಹಗ್ಗು ಮಾಡಿ ಒಂದು ಅಪ್ಪುಗೆಯನ್ನು ಕೊಟ್ಟು ಮುಂದೆ ಬರಬೇಕಾದಾಗ ನಾಗಕನ್ನಿಕೆ ಬಂದ್ಲು. ಆ ನಾಗಕನ್ನಿಕೆಗೂ ಆಶೀರ್ವಾದ ಮಾಡಿ ಅವಳ ಆಸೆ ಏನಿತ್ತು ಆ ಆಸೆಯನ್ನೂ ಕೂಡ ಪೂರೈಸಿ, ಜೊತೆಗೆ ದೇವತೆಗಳ ಮಾತನ್ನು ಕೂಡ ಸತ್ಯ ಅಂತ ಮಾಡಿದ. ದೇವತೆಗಳ ವರ ಇತ್ತು, ಅದನ್ನು ಕೂಡ ಸತ್ಯ ಅಂತ ಮಾಡಿದ. ಇಷ್ಟೆಲ್ಲ ಸನ್ನಿವೇಶವನ್ನು ನೋಡಿ ದೇವತೆಗಳೆಲ್ಲ ಸಂತುಷ್ಟರಾದರು ಅಂತ. ಸಂತುಷ್ಟರಾಗಿ ಸುಮನ ಸಹ ದೇವತೆಗಳು ಸಂತುಷ್ಟರಾಗಿ ಪುಷ್ಪವೃಷ್ಟಿಯನ್ನ ಮಾಡಿದರು. ಪುಷ್ಪವೃಷ್ಟಿಯನ್ನ ಮಾಡಿ ಆ ಮುಖ್ಯ ಪ್ರಾಣನ ಮಹಿಮೆಯನ್ನ ಕೊಂಡಾಡ್ತಾ ಇದ್ರಂತೆ. ಇಷ್ಟೆಲ್ಲ ಮಾಡಿ ಮುಂದೆ ಹೋಗಬೇಕಾದಾಗ, ಅಂದ್ರೆ ಇದು ಇಲ್ಲಿವರೆಗೂ ನಡೆದ ಪಾಠ, ಮುಂದೆ ಹೋಗಬೇಕಾದಾಗ ಛಾಯೆಯನ್ನು ಕೊಂಡ್ರು ಅಂತ. ಛಾಯಾಗ್ರಹಂ ಪ್ರತಿದರ್ಶತ ಸಿಂಹಿಕಾಖ್ಯಂ. ಛಾಯಾದೇವಿ ಅಂತ ಕರೀತಾರೆ ಅವಳನ್ನ, ಸಿಂಹಿಕಾ ಅಂತ ಕೂಡ ಕರೀತಾರೆ. ಸಿಂಹಿಕೆಯನ್ನ ಕಂಡ. ಒಂದು ನಿಮಿಷ. ಲಂಕಾವನಾಯ ಸಕಲಸ್ಯ ಚ ನಿಗ್ರಹೇ ಸ್ಯಾಹ ಸಮರ್ಥ್ಯಮಪ್ರತಿಹತಂ ಪ್ರದದೌ ವಿಧಾತಾ ಛಾಯಾಮವಾಕ್ಷಿಪದಸೌ ಪವನಾತ್ಮಜಸ್ಯ ಸೋಸ್ಯಾ ಶರೀರಮನುವಿಶ್ಯ ಬಿಭೇದ ಚಾಶು. ಅವಳು ಛಾಯಾ ಅಂತ, ಅವಳ ನಿಜವಾದ ಹೆಸರು ಸಿಂಹಿಗೆ ಅಂತ. ಅವಳಲ್ಲಿ ಬ್ರಹ್ಮದೇವರು ಒಂದು ವರವನ್ನು ಕೊಟ್ಟಿದ್ರು ಅಂತ.
ಲಂಕಾ ನಗರವನ್ನ ನೋಡ್ಕೊಳ್ಳೋದಕ್ಕೆ ನನಗೆ ವರ ಬೇಕು ಅಂತ ತಪಸ್ಸು ಮಾಡಿದ್ಲು. ಹಾಗಾಗಿ ಬ್ರಹ್ಮದೇವರು ವರವನ್ನ ಕೊಟ್ಟಿದ್ರು. ಅವಳ ಅಪೇಕ್ಷೆ ಏನಿತ್ತು ಅಂದ್ರೆ, ನಾನು ಯಾವುದನ್ನ ನನ್ನ ನೆರಳಿನಿಂದ, ನನ್ನ ನೆರಳಲ್ಲಿ ಯಾವುದೆಲ್ಲ ಬರ್ತಾ ಹೋಗುತ್ತೋ ಅದು ನನಗೆ ನನ್ನ ಬಾಯೊಳಗೆ ಆಹಾರವಾಗಬೇಕು ಅಂತ, ನನ್ನ ಬಾಯೊಳಗೆ ಬಂದುಬಿಡಬೇಕು ಅಂತ. ಸೇಮ್ ಇದರ ಹಿಂದೆ ನಾವು ಏನು ನಾಗಕನ್ನಿಕೆಯಲ್ಲಿ ಆ ವರವನ್ನು ನೋಡಿದ್ವಿ, ಅದಕ್ಕಿಂತ ಸ್ವಲ್ಪ ವಿಚಿತ್ರವಾಗಿರ್ತಕ್ಕಂಥ ವರ ಇದು. ಅವಳೇನು ತನ್ನ ಬಾಯಲ್ಲಿ ತನ್ನ ನಾಲಿಗೆಯನ್ನು ಚಾಚ್ತಾಳೆ, ತನ್ನ ಬಾಯನ್ನು ತೆರೀತಾಳೆ, ಅದು ತನ್ನ ಬಾಯೊಳಗೆ ಬರಬೇಕು ಅಂತ ಅವಳ ಅಪೇಕ್ಷೆ ಆಗಿತ್ತು. ಅದು ಒಂದು ರೀತಿ ಸಾತ್ವಿಕವಾದದ್ದು. ಇನ್ನೊಂದು, ಅವಳು ಮುಖ್ಯ ಪ್ರಾಣದೇವರನ್ನ ಪರೀಕ್ಷೆ ಮಾಡಬೇಕು ಅಂತ ಆ ರೀತಿ ಆ ದೃಷ್ಟಿಯಲ್ಲಿ ಅವಳು ಮಾಡಿದ್ದು. ಆದರೆ ಇವಳದ್ದು ಕ್ಷುದ್ರವಾಗಿರ್ತಕ್ಕಂಥ ಆಸೆ, ತಾಮಸವಾಗಿರ್ತಕ್ಕಂಥ ಆಸೆ. ತಾನು ಯಾವ ತನ್ನ ನೆರಳಿನಲ್ಲಿ ಯಾವುದೆಲ್ಲ ಬಂದು ಬಿಡುತ್ತೋ ಅದು ನಾಶವೇ ಆಗ್ಬಿಡಬೇಕು ಅಂತ, ಅದಿನ್ನು ಈ ಭೂಮಿ ಮೇಲೆ ಇರಲೇಬಾರದು ಅನ್ನುವ ದುಷ್ಟ ಯೋಚನೆ ಆಗಿತ್ತು. ಅಂತ ವರವನ್ನು ಪಡೆದುಕೊಂಡಿದ್ಲು ಈ ಸಿಂಹಿಕೆ. ಹಾಗಾಗಿ ಸಂಪಾತಿ ಮತ್ತೆ ಇನ್ನು ಉಳಿದಂತ ಯಾರೆಲ್ಲ ಇದ್ರು, ನೀಲ ಮೊದಲಾಗಿರ್ಲಿ, ನೀಲ ಆಗಿರ್ಲಿ, ಸುಗ್ರೀವನಾಗಿರ್ಲಿ, ಅವರಿಗೆ ಮೊದಲು ವಿಚಾರ ಗೊತ್ತಾಗಿದ್ದು ಸೀತೆ ಎಲ್ಲಿದ್ದಾಳೆ ಅನ್ನೋದು ಇವರಿಗೇನೆ, ಲಂಕಾನಗರದಲ್ಲಿ ಇದ್ದಾಳೆ ಅಂತ. ಆದ್ರೂ ಕೂಡ ಈ ಲಂಕಾನಗರಕ್ಕೆ ಹೋಗೋದು ತುಂಬಾ ದುಸ್ತರವಾಗಿರ್ತಕ್ಕಂಥ ಕಾರ್ಯ, ಅಂದ್ರೆ ಸುಲಭವಾಗಿ ಹೋಗಿ ಬರುವಂತ ಪ್ರದೇಶ ಅಲ್ಲ. ಜೊತೆಗೆ ಮಾರ್ಗ ಮಧ್ಯದಲ್ಲಿ ಈ ಸಿಂಹಿಕೆ ಕೂಡ ಇದ್ದಾಳೆ. ಈ ಸಿಂಹಿಕೆ ಯಾರನ್ನ ಸೆಳಿತಾಳೋ, ತನ್ನ ನೆರಳಿಂದ ಯಾರನ್ನ ಸೆಳಿತಾಳೋ ಅವರು ನಾಶವಾಗಿ ಹೋಗ್ತಾರೆ. ಹಾಗಾಗಿ ಉಳಿದವರಿಗೆ ಪ್ರಾಣ ಭಯ ಕೂಡ ಇತ್ತು ಅಂತ. ಎಲ್ಲಿ ತಾವು ಈ ಸಿಂಹಿಕೆಯಿಂದ ನಾವು ಸತ್ತು ಹೋಗ್ತೇವೇನೋ, ನಮ್ಮ ಜೀವ ಎಲ್ಲಿ ನಾಶ ಆಗುತ್ತೇನೋ ಅನ್ನುವ ಭಯ ಕೆಲವರಲ್ಲಿತ್ತು. ಹಾಗಾಗಿ ಕೆಲವರು ಹೋಗ್ಲಿಲ್ಲ. ಮುಖ್ಯ ಪ್ರಾಣದೇವರಿಗೆ ಈ ವಿಚಾರಗಳೆಲ್ಲ ಗೊತ್ತಿದ್ರು ಕೂಡ ಬಂದರು ಅಂತ. ಅಂತ ಸಿಂಹಿಕೆ ಇವಳು. ಛಾಯಾಗ್ರಹಂ, ಛಾಯಾಗ್ರಹಂ ಅಂದ್ರೆ ತನ್ನ ನೆರಳಿನಿಂದಲೇ, ಅಂದ್ರೆ ತನ್ನ ನೆರಳಲ್ಲಿ ನೋಡು, ಮೊದಲೇ ರಾಕ್ಷಸ ರೂಪ, ಆ ರಾಕ್ಷಸ ರೂಪದಿಂದ ಅವಳ ನೆರಳಿನಲ್ಲಿ ಯಾರೆಲ್ಲ ಬರ್ತಾ ಇದ್ದಾರೋ, ಯಾರನ್ನೆಲ್ಲ ನೋಡ್ತಾ ಇದ್ದಾಳೋ ಅವರೆಲ್ಲ ತನ್ನ ಬಾಯಲ್ಲಿ ಹೋಗಿಬಿಡ್ಬೇಕು ಅಂತ, ಅವರನ್ನೆಲ್ಲ ತಿಂದು ಹಾಕ್ಬಿಡೋದು ಅಂತ, ಅವರನ್ನೆಲ್ಲ ನಾಶ ಮಾಡಿಬಿಡೋದು. ಇಂಥ ಭೀಕರವಾಗಿರ್ತಕ್ಕಂಥ ವರ ಇತ್ತು ಯಾರಲ್ಲಿ? ಈ ಸಿಂಹಿಕೆಯಲ್ಲಿ ಅಂತ. ಇಂಥ ಸಿಂಹಿಕೆಯನ್ನ ಮುಖ್ಯ ಪ್ರಾಣದೇವರು ನೋಡ್ತಾ ಇದ್ದಾರೆ. ಲಂಕಾವನಾಯ ಸಕಲಸ್ಯ ಚ ನಿಗ್ರಹೇ ಸ್ಯಾಹ. ರಾವಣ ದುಷ್ಟ, ರಾವಣನ ತಮ್ಮ ದುಷ್ಟ, ರಾವಣನ ಮಕ್ಕಳು ದುಷ್ಟರು, ರಾವಣನ ಸೈನ್ಯದಲ್ಲಿದ್ದಂತ ಎಲ್ಲರೂ ದುಷ್ಟರೇ ಅಂತ. ಈ ಸಿಂಹಿಕೆ ಕೂಡ ರಾವಣನ ಸೈನ್ಯದಲ್ಲೇ ಬರ್ತಕ್ಕಂಥವಳು. ಲಂಕಾನಗರಕ್ಕೆ ಯಾರೂ ಬರಬಾರ್ದು, ಲಂಕಾನಗರಕ್ಕೆ ಯಾರೂ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಸಿಂಹಿಕೆಯನ್ನ ರಾವಣನೇ ನಿಯೋಜನೆ ಮಾಡಿದ್ದ ಅನ್ನುವ ವಿಚಾರ ಬರ್ತದೆ. ಜೊತೆಗೆ ರಾಹುವಿನ ತಾಯಿ ಅಂತ ಕೂಡ ಕೆಲವೊಂದು ವ್ಯಾಖ್ಯಾನಗಳೆಲ್ಲ ಸೇರ್ಕೊಂಡಿದೆ. ಒಟ್ಟಿನಲ್ಲಿ ಮಹಾ ದುಷ್ಟೆ ಈ ಸಿಂಹಿಕೆ.
ಮಹಾದುಷ್ಟಯಾಗಿದ್ಲು ಅಂತ ನಮಗೆ ಶ್ರೀಮದಾಚಾರ್ಯರಾಗ್ಲಿ ಅಥವಾ ವಾಲ್ಮೀಕಿ ರಾಮಾಯಣದಲ್ಲಿ ಬರತಕ್ಕಂಥ ಕಥೆಗಳಲ್ಲೂ ಕೂಡ ನಾವು ಕಂಡಿದ್ದೇವೆ. ಇಂತಹ ಸಿಂಹಿಕೆಯನ್ನ ಮುಖ್ಯ ಪ್ರಾಣದೇವರು ನೋಡ್ತಾ ಇದ್ದಾರೆ. ಇಂಥ ಮುಖ್ಯ ಪ್ರಾಣದೇವರನ್ನ ನೋಡಿ ಅವರನ್ನ ಸೆಳಿತಾ ಇದ್ದಾಳೆ ಅಂತ ನೋಡಿ. ಇಲ್ಲೂ ಕೂಡ ಅಷ್ಟೇನೆ, ಮುಖ್ಯ ಪ್ರಾಣದೇವರು ಇವಳನ್ನ ಕ್ಷಣ ಮಾತ್ರದಲ್ಲೇ ಕೊಂದು ಬಿಡ್ಬೋದಾಗಿತ್ತು. ಅಂದ್ರೆ ಇವಳನ್ನ ಅವಾಯ್ಡ್ ಮಾಡಿಕೊಂಡು ಹೋಗ್ಬೋದಾಗಿತ್ತು, ಒಂದ್ ರೀತಿಯಲ್ಲಿ ಇವಳ ಕಣ್ಣಿಗೆ ಕಾಣಿಸದೇನೆ ಹೋಗ್ಬಿಡ್ಬೋದಾಗಿತ್ತು. ನೀರೊಳಗಡೆನೆ ಮುಳುಗಿ ಬಿಟ್ಬೇಕಾದ್ರೂ ಹೋಗ್ಬೋದಾಗಿತ್ತು, ಅಥವಾ ಚಿಕ್ಕ ರೂಪವನ್ನ ಒಂದು ನೊಣದ ರೂಪದಲ್ಲೋ ಸೊಳ್ಳೆಯ ರೂಪದಲ್ಲೋ ಹೋಗಿ ಕೂಡ ಅವಳನ್ನ ಮೋಸ ಮಾಡ್ಕೊಂಡು ಹೋಗ್ಬೋದಾಗಿತ್ತು ಅನ್ಕೊಳ್ಳೋಣ. ಆದ್ರೂ ಕೂಡ ಮುಖ್ಯ ಪ್ರಾಣದೇವರು ಎಲ್ಲೂ ಕೂಡ ತಾವು ಸೋಲ್ತಾ ಇಲ್ಲ. ಎದುರಾಳಿ ಕಣ್ಣಿಗೆ ಮಣ್ಣನ್ನ ಎರಚಿ ಅಂತ ಹೇಳ್ತಾರೆ ಕೆಲವರು. ಅಂದ್ರೆ ಎದುರಾಳಿ ಕಣ್ಣಿಗೆ ಮಣ್ಣು ಎರಚಿ ಹೋಗಿಬಿಟ್ರು ಅಂತ, ಅಂದ್ರೆ ಅವ್ರಿಗೆ ಮೋಸ ಮಾಡಿ ಹೋದ್ರು ಅಂತ, ಗೊತ್ತಿಲ್ಲದೇನೆ ಹೋಗ್ಬಿಟ್ರು. ಆ ರೀತಿ ಮುಖ್ಯ ಪ್ರಾಣದೇವರು ಹೋಗ್ಲಿಲ್ಲ, ನೇರವಾಗಿ ಅವಳನ್ನ ಸೋಲಿಸಿ ಹೋಗ್ತಾರೆ ಅಂತ. ಈ ಕಡೆ ಬ್ರಹ್ಮದೇವರ ವರವೂ ಇದೆ, ಬ್ರಹ್ಮದೇವರ ವರವೂ ಇದೆ ಅಂತ. ಬ್ರಹ್ಮದೇವರ ವರ ಏನಿದೆ, ಅವಳು ಯಾರನ್ನ ಸೆಳಿತಾಳೋ ಅದು ಅವರ ಬಾಯೊಳಗೆ ಹೋಗಬೇಕು ಅಂತ. ಅದು ಆ ಮಾತನ್ನೊಂದು ಸತ್ಯ ಮಾಡ್ಬೇಕಲ್ವಾ? ಬ್ರಹ್ಮದೇವರ ಮಾತನ್ನು ಕೂಡ ಸತ್ಯ ಮಾಡಬೇಕು. ಇನ್ನೊಂದು ಮನಸ್ಸು ಮಾಡಿದ್ರೆ ಇವರೇ ಬಾವಿ ಬ್ರಹ್ಮ, ಅಂದ್ರೆ ಬ್ರಹ್ಮ ಸಮಾನ ಪದವಿ ಇರ್ತಕ್ಕಂಥದ್ದು ಮುಖ್ಯ ಪ್ರಾಣದೇವರಿಗೆ. ಹಾಗಾಗಿ ಮುಖ್ಯ ಪ್ರಾಣದೇವರು ಅದನ್ನು ಮೀರಿ ಹೋಗ್ಬೋದಾಗಿತ್ತು, ದೊಡ್ಡ ಪ್ರಮಾದ ಏನೂ ಆಗ್ತಾ ಇರಲಿಲ್ಲ. ಆದ್ರೆ ವರ ಯಾಕೆ ವ್ಯರ್ಥ ಮಾಡೋದು, ವರ ಯಾಕೆ ವ್ಯರ್ಥ ಮಾಡೋದು? ಹಾಗಾಗಿ ಆ ಮುಖ್ಯ ಪ್ರಾಣನನ್ನ ಕಂಡ ತಕ್ಷಣ, ಆಂಜನೇಯನನ್ನ ಕಂಡ ತಕ್ಷಣ ಈ ಸಿಂಹಿಕೆ ಏನ್ ಮಾಡ್ತಾ ಇದ್ದಾಳೆ, ನುಂಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಆಯ್ತು, ಮುಖ್ಯ ಪ್ರಾಣದೇವರು ಬಾಯೊಳಗೆ ಹೋಗಿಬಿಟ್ರು, ಬಾಯೊಳಗಡೆ ಹೋಗಿಬಿಟ್ರು. ಏನಾಚಾರ್ಯ ಬಾಯೊಳಗೆ ಹೋಗ್ಬಿಟ್ರ? ಲಂಕಾವನಾಯ ಸಕಲಸ್ಯ ಚ ನಿಗ್ರಹಸ್ಯಾಹ. ನಿಗ್ರಹ ಅಂದ್ರೆ ಎಲ್ಲಾ ರೀತಿಯ ರಕ್ಷಣೆಗೋಸ್ಕರ ಇದ್ದಂಥವಳು ಈ ಸಿಂಹಿಕೆ. ಸಾಮರ್ಥ್ಯಮ ಪ್ರತಿಹತಂ ಪ್ರದದೌ ವಿಧಾತ ಅಂದ್ರೆ ಅವ್ರಿಗೆ ಗೊತ್ತಿತ್ತು ಮುಂದೆ ಮುಖ್ಯ ಪ್ರಾಣ ಬರ್ತಾನೆ, ಮುಖ್ಯ ಪ್ರಾಣನಿಂದಲೇ ಇವಳು ಸಾಯಬೇಕು ಅನ್ನೋದನ್ನ ತಿಳ್ಕೊಂಡೆ ಬ್ರಹ್ಮದೇವರು ಇವಳಿಗೆ ವರ ಕೊಟ್ಟಿರ್ತಾರೆ ಅಂತ. ಆಯ್ತಮ್ಮ, ನೀನು ಕೊಡ್ತೀನಿ, ಆಂಜನೇಯ ಬರೋ ತನಕ ನೀನು ಎಷ್ಟು ಆಟ ಆಡ್ತೀಯೋ ಆಡಿಬಿಡು ಅಂತ. ಅವನು ಬಂದ ಮೇಲೆ ನಿನ್ನ ಆಟ ಮುಗಿಸ್ತಾನೆ. ಆಂಜನೇಯ ಬರೋ ತನಕ ಈ ವರ ನಿನ್ನಲ್ಲಿ ಇದ್ದೇ ಇರ್ತದೆ, ಈ ವರವನ್ನ ಯಾರೂ ಮೀರುವುದಿಲ್ಲ. ಆದರೆ ಈ ವರ ಯಾವಾಗ, ಈ ನೀನೆ ನಿನ್ನ ವಿನಾಶ ಯಾವಾಗ ಅಂದ್ರೆ ಯಾವಾಗ ಆಂಜನೇಯ ಬರ್ತಾನೋ ಅವತ್ತು ನಿನ್ನ ವಿನಾಶ. ಸಾಮರ್ಥ್ಯ ಪ್ರತಿಹತಂ ಪ್ರದದೌ ವಿಧಾತ. ವಿಧಾತ ಅಂದ್ರೆ ಬ್ರಹ್ಮ ಅಂತ ಅರ್ಥ. ಪ್ರದದೌ ಅವಳಿಗೆ ವರ ಕೊಟ್ಟಿದ್ದ, ನೀನ್ ಯಾವುದನ್ನ ಕಾಣ್ತೀಯೋ ಅದು ನಿನ್ನ ಬಾಯೊಳಗೆ ಹೋಗಿ ಸೇರ್ಲಿ, ಅದು ಜೀರ್ಣ ಆಗ್ಲಿ ಅಂತ ವರ ಕೊಟ್ಟಿರ್ಲಿಲ್ಲ. ನಾವು ಕರೆಕ್ಟ್ ತಿಳ್ಕೊಳ್ಬೇಕಿಲ್ಲಿ. ನೀನು ಯಾವುದನ್ನ ಅಪೇಕ್ಷೆ ಪಡ್ತೀಯೋ ನಿನ್ ಬಾಯಲ್ಲಿ ಸೇರ್ಲಿ. ಅವಳು ಅದನ್ನೇ ಕೇಳಿದ್ದ, ಅವಳು ಅದನ್ನೇ ಕೇಳಿದ್ಲು, ಬ್ರಹ್ಮದೇವರು ಅದನ್ನೇ ವರ ಕೊಟ್ಟಿದ್ರು. ನೀನ್ ಯಾವುದನ್ನ ಅಪೇಕ್ಷೆ ಪಡ್ತೀಯ? ಈಗ ಲಡ್ಡು ಬೇಕಾ? ಆಯ್ತು, ಲಡ್ಡು ನಿನ್ನ ಬಾಯಲ್ಲಿ ಬಂದು ಸೇರ್ತದೆ. ಜಿಲೇಬಿ ಬೇಕಾ? ಹೋಳಿಗೆ ಬೇಕಾ? ಅದು ನಿನ್ನ ಬಾಯಲ್ಲಿ ಬಂದು ಸೇರ್ತದೆ. ಜೀರ್ಣ ಆಗೋದು ಬಿಡುದು ನನಗೆ ಗೊತ್ತಿಲ್ಲ, ಅಂದ್ರೆ ನೀನ್ ಕೇಳಿದ ಇಷ್ಟು ವರ ಮಾತ್ರ ಅಂತ. ನಾನು ಕಂಡಿದ್ದೆಲ್ಲ ನನ್ನ ಬಾಯಿಗೆ ಬರಬೇಕು. ಈಗ ಅಂದ್ರೆ ಇವತ್ತು ನಾವು ನೀವು ಕೂಡ ಎಷ್ಟೋ ಜನ ಇದೇ ರೀತಿಲಿ ಇದ್ದೀವಿ, ಎಲ್ಲ ಬೇಕು ಅಂತ ಕೇಳ್ಕೊಳ್ತೀವಿ, ಆದ್ರೆ ಅದನ್ನು ಅನುಭವಿಸಬೇಕು ಅಂತ ಯಾರು ಕೇಳ್ಕೊಳ್ಳೋದೇ ಇಲ್ಲ. ದೇವರೇ ಹಣ ಕೊಡು, ದೇವರೇ ಮನೆ ಕೊಡು, ಮನೆಯಲ್ಲಿ ಆಯ್ತು, ಮನೆ ಕೊಟ್ಟ ದೇವರು, ಮನೆಯಲ್ಲಿ ವಾಸ ಮಾಡುವ ಯೋಗ್ಯತೆ ಕೊಡು ಅಂತ ಕೇಳಿದೀವಾ? ಕೇಳಿಲ್ಲ. ದೇವರೇ ಹಣ ಕೊಡು ಅಂತ ಕೇಳಿದ್ವಿ, ಹಣ ಬಂತು. ಹಣವನ್ನ ಅನುಭವಿಸುವಂತ ದೇಹವನ್ನ ಕೊಡು ಅಂತ ಕೇಳ್ಕೊಂಡ್ವಾ? ಕೇಳಲಿಲ್ಲ. ಹಾಗಾಗಿ ಎಷ್ಟೋ ಜನರ ಹತ್ರ ಹಣ ಇದ್ರೂ ಕೂಡ ಅದನ್ನ ಅನುಭವಿಸುವಂತ ದೇಹ ಯಾರ ಹತ್ರ ಇಲ್ಲೇ ಇಲ್ಲ. ಅಂದ್ರೆ BP, sugar, diabetes ಇತ್ಯಾದಿ ಹಲವು ರೋಗಗಳಿದೆ. ಬೇಕಾದಷ್ಟು ಹಣ ಇದೆ, ಏನ್ ಮಾಡೋದು, ಅನುಭವಿಸ್ಲಿಕ್ಕೆ ಆಗ್ತಾ ಇಲ್ವೇ? ದೇವರ ಹತ್ರ ಹಣ ಕೇಳಿದ್ವಿ, ಹಣ ಕೊಟ್ಟ. ಮನೆ ಕೇಳಿದ್ವಿ, ಮನೆ ಕೊಟ್ಟ. ಎಷ್ಟೋ ಜನ ಏನ್ ಮಾಡಿಬಿಟ್ರು, ನಾವೊಂದ್ ಲೆವೆಲ್ ನೆಕ್ಸ್ಟ್ ಹೋಗ್ಬಿಡೋಣ ಅಂತ ಮಕ್ಕಳನ್ನ ಕೇಳಿಬಿಟ್ರಂತ. ಮಕ್ಕಳನ್ನ ಕೊಟ್ಟ ದೇವರು, ಆದ್ರೆ ಮಕ್ಕಳೆಲ್ಲಿದ್ದಾರೆ ಇವತ್ತು? ಫಾರಿನಲ್ಲಿ ಇದ್ದಾರೆ. ನೀವೇನ್ ಕೇಳಿದ್ರಿ? ಮಕ್ಕಳು ಕೊಡಿ ಅಂತ ಕೇಳಿದ್ರಿ. ದೇವರೇನ್ ಕೊಟ್ಟ? ಮಕ್ಕಳನ್ನ ಕೊಟ್ಟ. ಮಕ್ಕಳ ಜೊತೆ ಚೆನ್ನಾಗಿರೋದಕ್ಕೆ ಏನು ಬೇಕು ಅದನ್ನ ಕೇಳಿದ್ರ? ಅದನ್ನ ಯಾರು ಕೇಳಲೇ ಇಲ್ಲ, ಎಲ್ಲಾರು ಅದನ್ನು ಮರ್ತು ಬಿಟ್ರು ಅಂತ. ಅದನ್ನು ಅನುಭವಿಸುವಂತ ಜೀವನ ಕೊಡುವಂತ ಯಾರು ಕೇಳಿಲ್ಲ. ಮಕ್ಕಳ ಜೊತೆ ಚೆನ್ನಾಗಿ ಇರಬೇಕು ಅಂತ ಜೀವನ ಕೊಡುವಂತ ಯಾರು ಕೇಳಲೇ ಇಲ್ಲ. ಹಾಗಾಗಿ ಯಾರಿಗೂ ಅಂತ ಲೈಫ್ ಸಿಗಲೇ ಇಲ್ಲ. ಇವತ್ತು ಮಕ್ಕಳೆಲ್ಲೋ ಇದ್ದಾರೆ, ತಂದೆ ತಾಯಿಗಳೆಲ್ಲೋ ಇದ್ದಾರೆ. ಇವರೆಲ್ಲ ಸಿಗೋದು ಯಾವತ್ತು ಅಂದ್ರೆ ಯಾವ್ದಾದ್ರು ವರ್ಷ ದೊಡ್ಡ ಫಂಕ್ಷನ್ಗಳು ಬಂದಾಗ ಅಥವಾ ಇನ್ಯಾವುದೇ ಹಬ್ಬ ಹರಿದಿನಗಳು ಬಂದಾಗ ಸಿಗಬಹುದೇನೋ. ಮಕ್ಕಳಿಗೆ ಫ್ರೀ ಆದಾಗ ಸಿಗ್ತಾರಷ್ಟೆ, ತಂದೆ ತಾಯಿಗಳಲ್ಲಿ ಫ್ರೀ ಆಗಿದ್ದೇ ಇರ್ತಾರೆ. ಹಾಗಾಗಿ ಎಲ್ಲಾ ತಂದೆ ತಾಯಿಗಳು ಕೇಳ್ಕೊಂಡ್ರು ನಾವು ಮಕ್ಕಳು ಸಿಗ್ಲಿ, ಮಕ್ಕಳು ಸಿಗ್ಲಿ, ಮಕ್ಕಳಾಗ್ಲಿ ಅಂತ. ಮಕ್ಕಳ ಜೊತೆ ಒಳ್ಳೆ ಜೀವನ ಅನುಭವಿಸುವ ಶರೀರ ಸಿಗಲಿ ಅಂತ ಯಾರೂ ಕೇಳ್ಕೊಳ್ಳಿಲ್ಲ. ಮಕ್ಕಳನ್ನ ಕೇಳಿದ್ರಿ, ದೇವ್ರು ಮಕ್ಕಳು ಕೊಟ್ಟ. ಹಣ ಕೇಳಿದ್ರಿ, ಇವ್ರು ಹಣ ಕೊಟ್ಟ. ಹಣವನ್ನು ಅನುಭವಿಸುವಂತ ಜೀವನ ಕೊಡುವಂತ ಯಾರೂ ಕೇಳಲಿಲ್ಲ. ಹಾಗಾಗಿ ಎಷ್ಟೋ ಜನರಲ್ಲಿ ಹಣ ಇದ್ರೂ ಕೂಡ ಆ ಹಣ ಎಲ್ಲಿದೆ ಅಂದ್ರೆ ಬ್ಯಾಂಕಲ್ಲಿದೆ, ಅದನ್ನ ಯಾರೋ ಅನುಭವಿಸ್ತಾ ಇದ್ದಾರೆ. ಆ ಹಣ ಬ್ಯಾಂಕಲ್ಲಿದೆ, ಅದು ಆರಾಮ ಬ್ಯಾಂಕಲ್ಲಿ ಕೂತ್ಕೊಂಡಿದೆ, ಅದು ಮರಿ ಆಗ್ತಾ ಇದೆ ಅಂದ್ರೆ ಇಲ್ಲ ಇಲ್ಲ, ಆ ಹಣ ಎಷ್ಟಿದೆ ಅಷ್ಟೇ ಇದೆ, ಸ್ವಲ್ಪ ಬಡ್ಡಿ ಬೆಳೀತಾ ಇರ್ಬೋದು ಬಿಟ್ರೆ ಆ ಹಣದಿಂದ ನಿಮಗೇನು ಉಪಯೋಗ ಆಯಿತು? ಹಣದಿಂದ ಅನುಭವಿಸುವಂತ ಜೀವನ ಬಂತ ಅಂದ್ರೆ ಇಲ್ಲ. ಮನೆಯಲ್ಲಿದ್ದೀವಿ, ಮನೆ ಕೊಡು ಅಂತ ಕೇಳಿದ್ವಿ, ದೇವರಿಗೆ ಮನೆ ಕೊಟ್ಟ, ಮನೆಯಲ್ಲಿ ನೆಮ್ಮದಿ ಇದೆಯಾ? ಇಲ್ವೇ. ಯಾಕಂದ್ರೆ ನಾವು ಕೇವಲ ಮನೆ ಮಾತ್ರ ಕೇಳಿದ್ವಿ. ಹಾಗೇನೆ ಆ ಸಿಂಹಿಕೆ ಕೂಡ ಏನ್ ಕೇಳಿಲ್ಲ ಅಂದ್ರೆ, ನಾನು ಯಾವುದನ್ನ ನುಂಗುತ್ತೇನೋ ಅದು ನನಗೆ ಕೊಡು ಅಂತ. ಅಂದ್ರೆ ನನ್ನ ನೆರಳಿನಲ್ಲಿ ಯಾವುದೆಲ್ಲ ಸಿಗ್ತದೋ ಅದು ನನಗೆ ಸಿಗಬೇಕು. ನಾನು ಬಾಯಿ ಚಾಚಿ ಯಾವುದನ್ನ ಅಪೇಕ್ಷೆ ಪಡ್ತೇನೋ, ನನ್ನ ನೆರಳಿನಲ್ಲಿ ಯಾವುದೆಲ್ಲ ಸಿಗುತ್ತೋ ಅದು ನನ್ನ ಬಾಯೊಳಗೆ ಹೋಗಬೇಕು ಅನ್ನೋ ವರ ಕೇಳಿಲ್ಲ. ಅದು ನನಗೆ ಜೀರ್ಣ ಆಗಲಿ ಅಂತ ಕೇಳಿಲ್ಲ ಅವಳು. ಇವತ್ತು ನಾವು ಅಷ್ಟೇ, ಎಲ್ಲವನ್ನೂ ಕಂಡಿದ್ದೆಲ್ಲ ಬೇಕು ಅಂತ ಹೇಳ್ತೇವೆ. ಅದರಿಂದ ನನ್ನ ದೇಹಕ್ಕೆ ಒಳ್ಳೆ ಪುಷ್ಟಿ ಸಿಗಲಿ ಅಂತ ಯಾರು ಕೇಳೋದೇ ಇಲ್ಲ, ನನಗೆ ಒಳ್ಳೆ ಜೀರ್ಣ ಆಗಲಿ ಅಂತ ಯಾರು ಕೇಳೋದೇ ಇಲ್ಲ. ಹಾಗಾಗಿ ಎಷ್ಟೇ ಕೆಲವು ಜನರಿಗೆ ಬೇಕಾದಷ್ಟು ತಿಂತಾರೆ, ತಿಂದಿದ್ದು ಜೀರ್ಣನೇ ಆಗೋದಿಲ್ಲ. ಯಾಕಂದ್ರೆ ಅಪೇಕ್ಷೆ ಅದಿಲ್ವೇ. ಒಳ್ಳೆ ರೀತಿಯಲ್ಲಿ ಜೀರ್ಣ ಆಗಲಿ ಅಂತ ನೀವು ಕೇಳ್ಕೊಂಡ್ರಾ? ಇಲ್ಲ. ಅದು ನನ್ನ ಬಾಯಿಗೆ ಬಂದು ಸೇರ್ಲಿ ಅಂತ ನಾವು ಅನ್ಕೊಂಡ್ವಿ, ಹಾಗಾಗಿ ತಿಂದ್ವಿ, ತಿಂದ ಮೇಲೂ ಜೀರ್ಣ ಆಗಲಿಲ್ಲ. ನಮ್ಮ ಕಥೆಯಂತೆಯೇ ಈ ಸಿಂಹಿಕೆಯ ಕಥೆಯು ಕೂಡ ಅವಳು ಕೇಳ್ಕೊಂಡು ಬ್ರಹ್ಮದೇವರು ವರವನ್ನ ಕೊಟ್ಟರು. ಬ್ರಹ್ಮದೇವರು ವರ ಏನು ಕೊಟ್ಟಿದ್ರು ಅದನ್ನ ಸತ್ಯ ಮಾಡಬೇಕು ಅಂತ ಮುಖ್ಯಪ್ರಾಣದೇವರು ಬಾಯೊಳಗೆ ಹೋದ್ರು. ಹಾಗೆ ಅವಳ ದೇಹವನ್ನ ಸೀಳಿಕೊಂಡು ಬಂದ್ರು ಅಂತ. ಛಾಯಾಮ ವಾಪ್ಕ್ಷಿಪದಸೌ ಪವನಾತ್ಮಜಸ್ಯ. ಛಾಯಾ ಅಂದ್ರೆ ನೆರಳಿನ, ಛಾಯಾ ಅಂದ್ರೆ ನೆರಳು ಅಂತ ಅರ್ಥ. ನೆರಳಿನಿಂದಲೇ ಎಲ್ಲರನ್ನ ಕೊಲ್ತಕ್ಕಂಥವಳು, ಹಾಗಾಗಿ ಅವಳು ಛಾಯಾ ಅಂತ. ಛಾಯಾದೇವಿ ಅಂದ್ರೆ ಮತ್ತೆ ಇನ್ನೊಬ್ಳು ಬೇರೆ.
ಛಾಯಾಮ ವಾಕ್ಷಿಪದಸೌ, ಆ ಛಾಯಾ ಬೇರೆ ಈ ಛಾಯಾ ಬೇರೆ. ಛಾಯಾಮ ವಾಕ್ಷಿಪದಸೌ ಪವನಾತ್ಮಜಸ್ಯ ಸೋಸ್ಯ ಶರೀರಮನುವಿಶ್ಯ ಸಹ ಅಸ್ಯಾಹ ಶರೀರಮನುವಿಶ್ಯ. ಸಹ ಅಂದ್ರೆ ಮುಖ್ಯ ಪ್ರಾಣದೇವರು, ಅಸ್ಯಾಹ ಇಲ್ಲಿ ಅಲ್ಲಿ ಸೋಸ್ಯ ಅಂತ ಇದೆ. ಸೋಸ್ಯ ಅಂದ್ರೆ ಸಹ ಅಸ್ಯಾಹ ಅಂತ ಬಿಡಿಸ್ಕೊಳ್ಬೇಕು. ಸಹ ಅಂದ್ರೆ ಮುಖ್ಯ ಪ್ರಾಣದೇವರು, ಅಸ್ಯಾಹ ಶರೀರಂ ಅನುವಿಶ್ಯ ಅವಳ ಶರೀರವನ್ನ ಪ್ರವೇಶ ಮಾಡಿ ಬಿಭೇದ ಆಶು ಬಿಭೇದ, ಅಲ್ಲಿ ಬಿಭೇದ ಚಾಶು ಅಂತಿದೆ, ಚ ಆಶು ಬಿಭೇದ, ಬೇಗ ಅವಳನ್ನ ಕೊಂದು ಬಿಟ್ರು. ಅದರ ಮೂಲಕ ಏನ್ ಮಾಡಿದ್ರು? ಬ್ರಹ್ಮದೇವರ ವರ ಏನಿತ್ತು ಅದನ್ನು ಸತ್ಯ ಮಾಡಿದ್ರು. ಅವಳು ನೋಡಿ ಇಲ್ಲಿ ಅವಳಿಗೂ ಡಿಸಪಾಯಿಂಟ್ ಮಾಡಿದಾಗ ಆಗ್ಲಿಲ್ಲ. ಅವಳ ಆಸೆ ಏನಿತ್ತು ಅಂದ್ರೆ ನಾನು ಯಾವುದನ್ನ ನನ್ನ ನೆರಳಿನಿಂದ ಸೆಳಿತೇನೋ ಅದು ನಂಗೆ ಸಿಗಬೇಕು ಅಂತಿತ್ತು, ಸಿಕ್ತು. ಜೊತೆಗೆ ಅವಳ ವಿನಾಶವೂ ಆಯಿತು, ಅವಳ ಆಸೆ ಕಂಪ್ಲೀಟ್ ಆಯಿತು. ಜೊತೆಗೆ ಅವಳ ಶರೀರದಲ್ಲಿ ಹೋಗಿಬಿಟ್ಟು ಅವಳನ್ನ ಸೀಳಿ ಅವಳನ್ನ ನಾಶ ಮಾಡಿ ಅವಳನ್ನ ಕೊಂದು ಹಾಕಿದ್ರು ಅಂತ. ಅಂದ್ರೆ ಇದರ ಮೂಲಕ ಒಂದು ಪಾಠನೂ ಇದೆ. ಕೇವಲ ನಾವು ಚಿಕ್ಕ ಪುಟ್ಟ ಆಸೆಗಳನ್ನ ಪಡಬಾರದು. ಚಿಕ್ಕ ಪುಟ್ಟ ಆಸೆಗಳನ್ನ ಪಟ್ವಿ ಅಂದ್ರೆ ಅದರಿಂದ ನಮಗೆ ನಾವೇನ್ ಅನ್ಕೊಳ್ತೀವಿ, ದೊಡ್ಡ ಅನುಗ್ರಹ ನಮಗಾಗ್ಬಿಡುತ್ತೆ ಅಥವಾ ಸಂಪೂರ್ಣ ತೃಪ್ತರು ನಾವಾಗ್ತೀವಿ ಅಂತ ಅನ್ಕೊಂಡಿರ್ತೀವಿ. ಹಾಗಾಗಿ ಚಿಕ್ಕ ಚಿಕ್ಕ ಆಸೆಗಳಿಗೋಸ್ಕರ ಬಲಿಯಾಗಬಾರದು. ನಾವು ದೇವರ ಹತ್ರ ದೇವರೇ ನೀನು ಕೊಡು ಅಂದ್ರೆ ಮೋಕ್ಷವನ್ನೇ ಕೊಡು ಅಂತ ಕೇಳ್ಕೊಳ್ಬೇಕು, ಒಳ್ಳೆ ಜೀವನವನ್ನ ಕೊಡು ಅಂತ ಕೇಳ್ಕೊಳ್ಬೇಕು. ಒಳ್ಳೆ ಜೀವನದಲ್ಲಿ ಎಲ್ಲವೂ ಇದೆ. ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ, ದೇವರೇ ನನಗೆ ಬರೀ ಮಕ್ಕಳು ಮಾತ್ರ ಕೊಡು ಅಂತೀವಿ. ಹುಟ್ಟಿದ ಮಕ್ಕಳು ಸರಿ ಇರೋದಿಲ್ಲ, ಹುಟ್ಟಿದ ಮಕ್ಕಳು ಸರಿ ಇರೋದಿಲ್ಲ, ತಂದೆ ತಾಯಿಗಳ ಮಾತನ್ನೇ ಕೇಳ್ತಾ ಇರೋದಿಲ್ಲ. ಅಂತ ಮಕ್ಕಳಿದ್ರೆಷ್ಟು ಬಿಟ್ಟರೆಷ್ಟು ಅಲ್ವಾ? ಹುಟ್ಟಿದ ಮಕ್ಕಳು ತಂದೆ ತಾಯಿ ಮಾತನ್ನ ಕೇಳ್ತಾ ಇರೋದಿಲ್ಲ, ತಂದೆ ತಾಯಿಗಳನ್ನೇ ಬೇಜಾರು ಮಾಡ್ತಾ ಇರ್ತಾರೆ, ಅವರಿಗೆ ಹೊಡಿತಾ ಇರ್ತಾರೆ, ಅವರನ್ನೇ ಓಲ್ಡ್ ಏಜ್ ಹೋಮ್ಗಳಲ್ಲಿ ಸೇರಿಸ್ತಾ ಇರ್ತಾರೆ. ಅಂತ ಮಕ್ಕಳಿದ್ರೆಷ್ಟು ಬಿಟ್ರೆಷ್ಟು. ಹಾಗಾಗಿ ತಂದೆ ತಾಯಿಗಳು ಕೇಳ್ಕೊಳ್ಳೋದು, ದೇವರೇ ಮಕ್ಕಳನ್ನು ಕೊಡು ಮಾತ್ರ ಅಲ್ಲ, ಒಳ್ಳೆ ಮಕ್ಕಳನ್ನ ಕೊಡು, ನಮ್ಮ ಜೊತೆಯಲ್ಲಿ ಇರುವಂತ ಮಕ್ಕಳನ್ನ ಕೊಡು ಅಂತ ಕೇಳ್ಕೊಳ್ಬೇಕಂತ. ಹಾಗೆ ಮನೆ ಕೊಡು, ಹಣ ಕೊಡು ಅಷ್ಟೇ ಅಲ್ಲ, ಅದನ್ನು ಅನುಭವಿಸುವಂತ ಒಳ್ಳೆ ಶರೀರ ಕೊಡು ದೇವರೇ. ಬೇಕಾದಷ್ಟು ಹಣ ಇದೆ ಇವತ್ತು ಎಷ್ಟೋ ಜನರ ಹತ್ರ, ಬೇಕಾದಷ್ಟು ಮನೆಗಳಿದೆ ಎಷ್ಟೋ ಜನರ ಹತ್ರ, ಆದ್ರೆ ಅನುಭವಿಸುವಂತ ಶರೀರ ಇಲ್ಲ. ಮಂಚದ ಮೇಲೋ ಇನ್ನೆಲ್ಲೋ ಆ ವೀಲ್ ಚೇರ್ ಮೇಲೆ ಕುತ್ಕೊಂಡು ಜೀವನ ಕಳೀತಾ ಇದ್ದಾರೆ ಎಷ್ಟೋ ಜನ, ಆಗ್ತಾ ಇಲ್ಲ. ಬೇಕಾದಷ್ಟು ಹಣ ಮೊಬೈಲಲ್ಲಿದೆ, ಅಂದ್ರೆ ನಮ್ಮ ಕೈಯಲ್ಲಿದೆ ಹಣ. ಇವತ್ತು ನಾವು ಕ್ಷಣ ಮಾತ್ರದಲ್ಲಿ ಹಣವನ್ನ ಸಂಪಾದನೆ ಮಾಡಬಹುದು, ಆದ್ರೆ ಅದನ್ನು ಅನುಭವಿಸುವುದು ಬಹಳ ಕಷ್ಟ ಆಗಿದೆ. ಹಾಗಾಗಿ ಅಂತ ಶರೀರ ಕೊಡು, ಅಂತ ಒಳ್ಳೆಯ ಶರೀರ ಕೊಡು, ಒಳ್ಳೆ ಪುಷ್ಟಿದಾಯಕವಾದ ಶರೀರ ಕೊಡು ದೇವರೇ ಅಂತ ಕೇಳ್ಕೊಳ್ಬೇಕು. ಇದನ್ನೂ ಮೀರಿ ಇನ್ನೊಂದಿದೆ, ದೇವರೇ ನನಗೆ ನಿನ್ನನ್ನ ಕೊಡು ಅಂತ. ನಿನ್ನನ್ನ ಕೊಡು ಅಂದ್ರೆ ನಿನ್ನ ಪಾದವನ್ನು ಕೊಡು, ನನಗೆ ನಿನ್ನ ಮೋಕ್ಷವನ್ನು ಕೊಡು ಅಂತ ಕೇಳ್ಕೊಳ್ಬೇಕು. ಆದ್ರೆ ನಾವು ಕೂಡ ಈ ಸಿಂಹಿಕೆ ತರ ಚಿಕ್ಕ ಪುಟ್ಟ ಕ್ಷುಲ್ಲಕವಾದದನ್ನು ಕೇಳ್ತಾ ನಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಸಿಂಹಿಕೆ ಆ ನರಸಿಂಹ ನೋಡಿ, ನರಸಿಂಹದೇವ್ ನೋಡಿ, ಇಲ್ಲಿ ಒಂದು ವಿಚಿತ್ರವೂ ಇದೆ. ಅವಳೇನ್ ಹೆಸರು ಇಟ್ಕೊಂಡಿದ್ಲು? ಸಿಂಹಿಕೆ ಅಂತ ಇಟ್ಕೊಂಡಿದ್ಲು. ಸಿಂಹ ಅವಳು, ಸಿಂಹನ ಅವಳು? ಖಂಡಿತ ಅಲ್ಲ. ಸಿಂಹ ಯಾರು? ನರಸಿಂಹದೇವರು. ನರಸಿಂಹದೇವರು ಸಿಂಹ, ಜೊತೆಗೆ ಆ ನರಸಿಂಹದೇವರ ಭಕ್ತನಾಗಿರ್ತಕ್ಕಂಥ ಜೀವೋತ್ತಮನಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರು ಸಿಂಹ ಅಂತ. ಆ ಸಿಂಹಿಕೆಯನ್ನ ಇನ್ನೊಂದು ಸಿಂಹವೇ ಕೊಲ್ತು. ಜೀವೋತ್ತಮನಾಗಿರ್ತಕ್ಕಂಥ ಇನ್ನೊಂದು ಸಿಂಹದಿಂದಲೇ ಆ ಸಿಂಹಿಕೆ ನಾಶ ಆದ್ಲು ಅಂತ. ಹಾಗಾಗಿ ದುಷ್ಟವಾದದನ್ನ ಕೇಳಿ ದೇವರು ಯಾವತ್ತಾದ್ರೂ ನಮಗೆ ಅಪಾರ್ಚುನಿಟಿ ಕೊಟ್ಟ ಅಂದ್ರೆ ನಾವೇನ್ ಕೇಳ್ಕೊಳ್ಬೇಕು ಅಂದ್ರೆ ಒಳ್ಳೇದನ್ನ ಕೇಳ್ಕೊಳ್ಬೇಕು, ನಮಗೆ ವಿನಾಶ ಕೊಡುವಂಥದ್ದನ್ನ ಕೇಳಬಾರ್ದು ಅಂತ. ಅವಳು ಆರಾಮಾಗಿ ಬೇರೆ ಏನಾದ್ರೂ ಕೇಳಬಹುದಾಗಿತ್ಲು ಅಲ್ವೇ? ಬೇರೆ ಏನಾದ್ರೂ ಕೇಳ್ಬೋದಾಗಿತ್ತು ಅವಳು ಮನಸ್ಸು ಮಾಡಿದ್ರೆ. ಅವಳೇನ್ ಮಾಡಿದ್ಲು? ಕೆಟ್ಟದನ್ನೇ ಕೇಳಿದ್ಲು. ಹಾಗಾಗಿ ಏನ್ ಮಾಡಿದ ಬ್ರಹ್ಮದೇವರು? ವರ ಕೊಟ್ಟ. ಬ್ರಹ್ಮದೇವರಿಗೆ ಗೊತ್ತಿತ್ತು ಇದನ್ನು ಹೇಗೆ ನಾನು ಮೇಂಟೈನ್ ಮಾಡಬೇಕು, ಇದನ್ನು ಹೇಗೆ ನಾನು ಚಿವುಟಿ ಹಾಕಬೇಕು ಅಂತ. ಹಾಗಾಗಿ ಏನು ಮಾಡ್ದ? ಇನ್ನೊಬ್ಬ ಅಪರಬ್ರಹ್ಮನನ್ನೇ ಕಳಿಸಿದ, ಅಂದ್ರೆ ಇನ್ನೊಬ್ಬ ಮುಖ್ಯ ಪ್ರಾಣನನ್ನೇ ಕಳಿಸಿದ. ಮುಖ್ಯ ಪ್ರಾಣದೇವರು ಬಂದ್ರು, ಆ ಸಿಂಹಿಕೆಯನ್ನ ಕೊಂದು ಹಾಕಿದ್ರು ಅಂತ. ಹೀಗೆ ಮುಖ್ಯ ಪ್ರಾಣದೇವರು ಈ ಸೀತೆಯನ್ನ ಹುಡುಕುವಂತಹ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಹಿಂದೆ ನಾಗಕನ್ನಿಕೆ ಬಂದ್ಲು, ಒಳ್ಳೆ ರೀತಿಯಲ್ಲಿ ಬಂದ್ಲು, ಅವಳಿಗೆ ಅನುಗ್ರಹ ಮಾಡಿ ನೋಡಿ ಅಲ್ಲಿ ಅವಳ ಆಸೆಯನ್ನ ನೆರವೇರಿಸಿದ್ರು. ಯಾಕಂದ್ರೆ ಅವಳು ಸಾತ್ವಿಕಳಾಗಿದ್ಲು. ಹಾಗಾಗಿ ಅವಳ ಆಸೆಯನ್ನ ಬಾಯಿಯಲ್ಲಿ ಹೋಗಿ ಅವಳಿಗೇನೂ ಮಾಡದೆ ಕ್ಷಣ ಮಾತ್ರದಲ್ಲಿ ಹೊರಗಡೆ ಬಂದು ಆಶೀರ್ವಾದವನ್ನು ಮಾಡಿದ್ರು. ಆದರೆ ಇಲ್ಲೂ ಕೂಡ ಈ ಸಿಂಹಿಕೆ ಬಂದ್ಲು, ಆದರೆ ಇವಳ ಯೋಚನೆ ಕೆಟ್ಟದ್ದಾಗಿತ್ತು, ಉದ್ದೇಶ ಕೆಟ್ಟದ್ದಾಗಿತ್ತು. ಹಾಗಾಗಿ ಅಂತ ಸಿಂಹಿಕೆಯನ್ನ ಕೊಂದು ಅವರು ಮುಂದುವರಿತಾ ಇದ್ದಾರೆ. ಹೀಗೆ ಆಂಜನೇಯ ಸ್ವಾಮಿ, ಹನುಮಂತ ಸೀತೆಯನ್ನ ಹುಡುಕುವಂತ ಈ ಒಂದು ಪ್ರಸಂಗವನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನು ಏನೆಲ್ಲ ಪಾಠ, ಇನ್ನು ಏನೆಲ್ಲ ವಿಚಾರಗಳು ನಡೀತಾ ಇದೆ, ಮುಖ್ಯ ಪ್ರಾಣದೇವರು ಲಂಕಾನಗರವನ್ನು ಹೇಗೆ ಪ್ರವೇಶ ಮಾಡ್ತಾ ಇದ್ದಾರೆ, ಅಲ್ಲಿ ಹೇಗೆ ಸೀತೆಯನ್ನು ಕಾಣ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ನಾಳೆಯ ಪಾಠದಲ್ಲಿ ನಾವು ನೋಡೋಣ ಅಂತ ಹೇಳ್ತಾ ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.